ಪ್ರೇಮ, ಪ್ರೇಮ.
ಯಾರು? ಓ, ಸುಮಿತ್ರಮ್ಮನವರು. ಏನು, ಬಡವರ ಮನೆಗೆ ಭಾಗ್ಯದ ಜ್ಯೋತಿಯೇ ಬಂದಂತಾಯ್ತು ನಿಮ್ಮ ಆಗಮನ.
ನನ್ನ ಆಗಮನಕ್ಕೆ ಇಷ್ಟೊಂದು ದೊಡ್ಡ ಮಾತೇಕೆ ಪ್ರೇಮ?
ಹಾಗಂದ್ರೆ ಹೇಗಮ್ಮ? ನೋಡಿ, ನಿಮ್ಮ ಗುಣ ತುಂಬಾ ವಿಶಾಲವಾದದ್ದು. ಸಣ್ಣ ಮಕ್ಕಳು ನೂರಾರು ಜನರಿಗೆ ಪಾಠ ಹೇಳ್ತಾ ಗಂಡ ಹೋರಾಟ ಮಾಡ್ತೀನಿ ಅಂದ್ರೆ ಅವನಿಗೆ ಹೆಗಲು ಹೆಗಲು ಕೊಟ್ಟು ಸಾಥ್ ಕೊಟ್ಟು ಪ್ರತಿ ಒಂದರಲ್ಲಿ ಹೆಜ್ಜೆಯಲ್ಲಿ ನಡೀತಾ ಇದ್ರಲ್ಲ, ನಿಮ್ಮಂಥ ಪವಿತ್ರವಾದ ಹೃದಯಕ್ಕೆ ಸೋತು ನಾನು ಹತ್ತಿರವಾಗಿ ಮಾತನಾಡಿದೆ ಅಷ್ಟೇ.
ಪ್ರೇಮ, ಸಂತೋಷವಾಯಿತು ಪ್ರೇಮ, ಸಂತೋಷವಾಯಿತು ಈ ನಿನ್ನ ಹೃದಯವಂತಿಕೆ ಮಾತುಗಳನ್ನು ಕೇಳಿ.
ಹೌದು, ನನಗೂ ಅಷ್ಟೇ ಸುಮಿತ್ರಮ್ಮನವರೇ, ನೀವು ನಮ್ಮ ಮನೆಗೆ ಬಂದಿದ್ರಲ್ಲ, ನನಗೂ ತುಂಬಾ ಸಂತೋಷ ಆಯ್ತು. ಅಂದ ಹಾಗೆ ಕೈಯಲ್ಲಿ ಕುಂಕುಮದ ಭರಣಿ ಹಿಡಿದಿದ್ದೀರಾ, ಹಾಗಾದ್ರೆ ನನ್ನನ್ನೇನಾದ್ರೂ ಮುತ್ತೈದೆತನ ಕರೆಯಕ್ ಬಂದಿದ್ದೀರಾ?
ಹೌದು ಪ್ರೇಮ, ನನ್ನ ಪತಿ ಮಾಡುತ್ತಿರುವ ಕೆರೆ ನಿರ್ಮಾಣ ಕಾರ್ಯ ಯಶಸ್ವಿ ಆದ್ರೆ 5 ಮಂದಿ ಮುತ್ತೈದರಿಗೆ ಉಡಿ ತುಂಬಿ ಆ ತಾಯಿಯಲ್ಲಿ ಬೇಡಿಕೊಳ್ಳುತ್ತೇನೆಂದು ಆ ತಾಯಿಯಲ್ಲಿ ಬೇಡಿಕೊಂಡಿದ್ದೇನೆ. ಅದಕ್ಕೋಸ್ಕರ ಆ ಕಾರ್ಯ ನೆರವೇರಿತು. ಅದಕ್ಕೆ ನಾನು ಪೂಜೆ ಇಟ್ಟುಕೊಂಡಿದ್ದೇನೆ. ನೀನು ಮುತ್ತೈದೆಯಾಗಿ ಆರತಿ ತೆಗೆದುಕೊಂಡು ಬಂದು ಬಿಡಮ್ಮ.
ಆಗ್ಲಿ ಅಮ್ಮನವ್ರೆ, ಖಂಡಿತವಾಗಿಯೂ ತಪ್ಪದೇ ನಾನು ಬರ್ತೀನಿ, ಸರಿಯಾದ ಸಮಯಕ್ಕೆ ಬರ್ತೀನಿ.
ಹಾ ಪ್ರೇಮ, ನಾನಿನ್ನು ಹೋಗಿ ಬರುತ್ತೇನಮ್ಮ.
ಅಯ್ಯೋ, ಹಾಗೆ ಹೋಗ್ತಾ ಇದ್ರಲ್ಲ, ಸ್ವಲ್ಪ ಇರಿ, ಬಿಸಿ ಬಿಸಿಯಾಗಿ ಚಹಾ ಮಾಡ್ತೀನಿ, ಕುಡಿದುಕೊಂಡು ಹೋಗುರಂತೆ.
ಬೇಡ ಪ್ರೇಮ, ಇನ್ನೂ ತುಂಬಾ ಕೆಲಸವಿದೆ. ಇನ್ನೊಂದು ಸಾರಿ ಬಂದಾಗ ಖಂಡಿತ ಕುಡಿಯುತ್ತೇನೆ.
ಸರಿ. ಹೆಸರು ನೋಡಿದ್ರೆ ಸುಮಿತ್ರಾ, ಇವರ ಗುಣ ಮಾತ್ರ ತುಂಬಾ ಒಳ್ಳೇದು.
ಭದ್ರ ಈರೇಶ.
ಇಲ್ಲ ರೀ, ಅವ್ರು ಯಾರು ಮನೆಯಲ್ಲ ಹೊರಗಡೆ ಹೋಗಿದ್ದಾರೆ. ಹಂಗೆ ಒಂದೇ ಸವನ ಕೂಗ್ತಾ ಇದ್ದೀರಲ್ಲ, ಏನು ಇವತ್ತು ಏನು ಮಂದಹಾಸ ತುಂಬಿದೆಯಲ್ಲ ಮುಖದಲ್ಲಿ?
ಹೌದು ಹೌದು ಪ್ರೇಮ, ಮಂದಾಸ ಮಾಡಿದು ನಿಜ. ಮೊನ್ನೆ ತಾಲೂಕ ಆಫೀಸ್ಕ ಸ್ವತಃ ರಮೇಶಣ್ಣನ ಬಂದು ಕೆಲಸ ಸರಿ ಮಾಡಿ ಕೊಟ್ಟಿದ್ದಾರೆ ಪ್ರೇಮ, ಕೆಲಸ ಸರಿ ಮಾಡಿ ಕೊಟ್ಟಿದ್ದಾರೆ.
ಹೌದೇನ್ರಿ? ಒಳ್ಳೇದಾಯ್ತು ಬಿಡಿ. ನೋಡಿದ್ರ, ಆ ದೇವರನ್ನ ನಂಬಿದ್ದಕ್ಕೆ ನಮ್ಮನ್ನ ಕೈ ಬಿಡ್ಲಿಲ್ಲ. ಹರಕೆ ಹೊತ್ತಿದ್ದಕ್ಕೆ ನಮ್ಮ ಆಸೆಯನ್ನು ಪೂರೈಸಿಬಿಟ್ಲು ಆ ಗ್ರಾಮ ದೇವತೆ.
ತಾಳಿದವನು ಬಾಳತಾನೆ ಪ್ರೇಮ, ಬಾಳಿದವನು ಬದುಕತಾನ ಅನ್ನೋದಕ್ಕೆ ಇದೇ ಸಾಕ್ಷಿ.
ಒಂದೇಳೆ ಇಂಥ ಸಮಯದಲ್ಲಿ ರೈತನಿಗೆ ಬರುವುದು ಬರೇ ಹಣ ಬರಲಿಲ್ಲಲ್ಲ ಪ್ರೇಮ, ಹಣ ಬರಲಿಲ್ಲ.
ಹೌದ್ರಿ, ನಿಜ ರೀ ನಿಮ್ಮ ಮಾತು. ನಾವು ತಾಳ್ಮೆಯಿಂದ ಕಾದಿದ್ದಕ್ಕೆ ತಾನೇ ನಮಗೆ ದಾರಿ ದೀಪವಾಗಿ ಬಂದಿದ್ದು, ಅದೇ ನಮ್ಮ ಪಾಲಿಗೆ ಕೈ ಹಿಡಿದಿದ್ದು.
ಐತಿ ಪ್ರೇಮ, ದಾರಿ ಹಿಡಿದ ಹೋಗುವವನಿಗೆ ದಾರಿ ದೀಪ ಆದಂತೆ ಅಂತ ಸಮಯದಲ್ಲಿ ಆ ರಮೇಶಣ್ಣನಂತವ್ರಿಗೆ ಕೈ ಮುಗಿಯಲೇಬೇಕು ಪ್ರೇಮ, ನಾವು ಕೈ ಮುಗಿಯಲೇಬೇಕು.
ಏನ್ರಿ ಇದೆಲ್ಲ? ರೈತನಿಗೆ ಯಾಕ್ರಿ ಎಷ್ಟೊಂದು ಕಷ್ಟ? ಆ ದೇವರು ಯಾವ ಪಾಪ ಮಾಡಿದಾನೆ ರೈತ ಅಂತ ಅವನಿಗಿಂತ ಶಾಪವನ್ನ ಹೊರಿಸ್ತಾನೆ. ಬಂದ ಕಷ್ಟವನ್ನ ಪರಿಹರಿಸೋಕೆ ಅಂತ ಅಂತ ಸರ್ದಾರರು ಮುಂದೆ ಬಂದಾಗ ಅಂಥವ್ರಿಗೆ ನಾವು ಕೈ ಜೋಡಿಸಿ ನಮಿಸಲೇಬೇಕು ಸ್ವಾಮಿ.
ಹೌದು ಪ್ರೇಮ, ಈ ಸಂತೋಷದಲ್ಲಿ ಪ್ರೇಮ ಒಂದು ಹಾಡಬರದೇನು?
ಹೌದೇನು? ಹಾಡೋನೇನು? ಅಯ್ಯೋ ದೇವ್ರೇ, ರಾಗ ತಾಳ ಸೇರಿದ್ರೆ ಹೇಗೆ ಸಂಗೀತ ಸುಮಧುರವೋ ಹಾಗೆ ಪತಿ ಸತಿ ಸೇರಿದರೆ ಸಂಸಾರ ಸುಂದರ.
ಆ
ಆಗ್ಲಿ ನನ್ನ ಸರ್ದಾರ.
ಆಯ್ತಾಯ್ತು ಪ್ರೇಮ.
ಓ ಪೂರ್ಣ ಚಂದ್ರಿಕೆ, ಸಂಗಾತಿ ಸಂಗಾತಿ ಓ ಸಂಗಾತಿ, ಎಲ್ಲಂತಿ ನಮ್ಮಂತಿ ಓ ಸೇವಂತಿ, ಸಹರಾಣಿ ನನ್ನ ಸಹಚಾರಿಣಿ, ನನ್ನ ಎದೆಯಾಳು ದೊರೆತಾನಿ ಸಹಧರ್ಮಿಣಿ. ನರಗಳ ಒಳಗೆ ಹೊರಗಳ ಕೆಳಗೆ ಒಲವಿನ ಒಡವೆ ನೀಡೋಳು ಬಾಮಾಮಣಿ.
ಸಂಗಾತಿ ಸಂಗಾತಿ ಓ ಸಂಗಾತಿ, ಗಲ್ಲಂತಿ ಘಮ್ಮಂತಿ ಓ ಸೇವಂತಿ, ಸಹನಾಮಣಿ ನನ್ನ ಸಹಚಾರಿಣಿ, ನನ್ನ ಎದೆಯಾಳೋ ದೊರೆತಾನೆ ಸಹಧರ್ಮಿಣಿ. ತೆರೆಗಳ ಒಳಗೆ ಹೊರೆಗಳ ಕೊಡುಗೆ, ಒಲವಿನ ಒಲವೇ ನೀಡೋಳು ಭಾಮಾಮಣಿ.
ಸಂಗಾತಿ ಸಂಗಾತಿ ಓ ಸಂಗಾತಿ, ಎಲ್ಲಂತಿ ನಮ್ಮಂತಿ ಓ ಸೇವಂತಿ.
ಜಾನ ಜಾನ ನೀ ನನಗೆ ಸ್ವಂತವು, ಪ್ರಾಣ ಕೊಡುತ್ತೇನೆ ಪ್ರತಿ ಕ್ಷಣವೂ ಜೀವಂತವು.
ದಾಹ ಇರುವಾಗ ಒಲವೊಂದೇ ಒಮ್ಮನಿ, ಹೀಗೆ ನಿನಗಾಗಿ ಪ್ರತಿದಿನವೂ ಪುಷ್ಪಾಂಜಲಿ. ಸಾಗರವು ನೀನು, ಅಲೆಯಾದ ನಾನು, ನಿನ್ನ ಸರೆ ಬೇಡುವೆ. ಈ ಅಂತರಾಳ ಕಡಲಂತರ ನಾನು ನೀನಿದೆ. ಪ್ರತಿ ಪದದೊಳಗೆ ಪ್ರತಿಯೊಂದು ಸಿಲುವೆ, ಪ್ರತಿಯೊಂದು ದಾಂಪತ್ಯ ಸಂಧಾನವು.
ನರಗಳ ಕೊಡುಗೆ ಕರೆಗಳ ಕೊಡುಗೆ. ಸಂಗಾತಿ ಸಂಗಾತಿ ಓ ಸಂಗಾತಿ, ಝಲ್ಲಂತಿ ಘಮ್ಮಂತಿ ಓ ಸೇವಂತಿ.
ನೀನೇ ಉಸಿರಾಟ, ನೀನಿಲ್ಲದೆ ಎಲ್ಲಿದೆ? ಪ್ರೀತಿ ರಸದೂಟ ಒಲವಿರದೆ ಜಗದಲ್ಲಿದೆ.
ಬಾಳೂರ ಸದೋಟ ಒಲವೊಂದೇ ಕಂಬನಿ, ಹೀಗೆ ಒಲವಾಗಿ ಪುಷ್ಪಾಂಜಲಿ.
ನೀ ನಡೆಯಲು ಮನದಿಲ್ಲ ನಾನು, ಹಾದಿಯಲ್ಲಿ ನಾ ಹಾಸುವೆ. ರಾಗಗಳು ಮರೆಯಾಗಿ ಕಿವಿಯೋಳ ಮಾಡುವೆ. ಶುಭ ಶುಭ ಶಕುನ ಮನಗಳ ಮಿಲನ, ಅಲಿಸದ ಕವನ ಸಂಗದ ಸಂಧಾನವು.
ಲಾ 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 ಲಾ.
ಲಾ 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 ಲಾ.
ಇದೇನ ಅತ್ತಿಗೆ, ಇವತ್ತು ಇಷ್ಟೊಂದು ಸಂತೋಷವಾಗಿದ್ದೀರಾ? ಏನಾದರೂ ಲಾಟ್ರಿ ಹೊಡಿತಾ?
ಲಾಟ್ರಿ ಗಿಟ್ರಿ ಹೊಡೆದಲ್ ಬಾ ಹಿರೇಶ, ನಿನ್ನ ಕೈಯಲ್ಲಿ ಹಿಡ್ಕೊಂಡ್ ಬಂದ ಕಾಗದ ಏನಪ್ಪ ಇದು?
ಬರೇ ಕಾಗದವಲ್ಲ, ಇದೇ ಕಾಗದವಲ್ಲ, ನೇರವಾಗಿ ಬೆಂಗಳೂರಿನಿಂದ ನಮ್ಮ ತಾಲೂಕಿಗೆ ವರ್ಗಾವಣೆ ಮಾಡಿದ ವರ್ಗಾವಣೆ ಪತ್ರ.
ಎಂತ ಸುದ್ದಿ ಹೇಳಿದೆ ಸೋದರ ನಿನ್ನ ಅಣ್ಣ ಅತ್ತಿಗೆಗೆ. ನಮ್ಮನ್ನ ಬಿಟ್ಟ ದೂರ ಪಟ್ಟಣದಾಗ ಇರ್ತಾನಂತ ಸೌಸೆ ಆಗಿತ್ತಪ್ಪ, ಸೌಸೆ ಆಗಿತ್ತು.
ಹಾ ಮೈದಿನ, ಹಾಗಾದ್ರೆ ಇನ್ ಮುಂದೆ ನೀ ನಮ್ಮ ಜೊತೆಯಲ್ಲೇ ಇರ್ತೀಯಲ್ವೇನಪ್ಪ? ಈ ವಿಷಯ ಕೇಳಿ ನನಗೆ ತುಂಬಾ ಸಂತೋಷ ಆಯ್ತು ಕಣೋ.
ಆಯ್ತು ಅಣ್ಣ ಅತ್ತಿಗೆ, ನಿಮ್ಮ ಮನಸ್ಸು ಹರಿಸಿಕೊಂಡಿರೋದೇನೋ ನಿಜ, ಬಟ್ ನನ್ನ ಮನಸ್ಸು ಯಾಕೋ ಚಂಚಲವಾಗುತ್ತದೆ.
ಚಂಚಲ ಮಾತಲ್ಲ ವೀರೇಶ.
ಚಂಚಲ ಮಾತು ಅಷ್ಟೇ ಅಲ್ಲಣ್ಣ, ನನ್ನ ಮನದ ಭಯದ ಮಿಡಿತ ಅದನ್ನು ನೋಡಿದರೆ ನನಗೆ DK Ravi ಅಂತ ದಕ್ಷ ಅಧಿಕಾರಿ ನೆನಪಿಗೆ ಬರುತ್ತಾನೆ. ಅದು ಅಲ್ಲದೆ ನನ್ನ ವರ್ಗಾವಣೆ ಸಹಜವಲ್ಲಣ್ಣ, ಇದರ ಹಿಂದೆ ಯಾವುದೋ ಧನಿಕರ ದರ್ಬಾರದ ಕೈವಾಡ ಇರುವುದೆಂದು ಅನಿಸುತ್ತದೆ.
ಇಲ್ಲ ಸಲ್ಲದು ತಲೆ ಒಳಗೆ ಹಾಕೋಬೇಡಪ್ಪ. ನೀನೊಬ್ಬ ಖುಷಿ ಅಧಿಕಾರಿನಾಗಿ ನಿನ್ನ ಕೆಲಸ ಮುಂದೆ ಹೊರಸುತ್ತ ಹೋಗಪ್ಪ, ಕೆಲಸ ಮುಂದುವರಿಸುತ್ತ ಹೋಗು. ಎದಿ ಕೊಟ್ಟ ನಿಲ್ಲಪ್ಪ, ದೈವ ಶಕ್ತಿ ನಿನ್ನ ಮ್ಯಾಲ ಇದ್ದೇ ಇರ್ತೈತಿಪ್ಪ, ಇದ್ದೇ ಇರ್ತೈತಿ.
ಆಯ್ತಣ್ಣ, ದುಡ್ಡಿನ ದರ್ಪದಲ್ಲಿ ಚೊಚ್ಚು ಮಧ್ಯೆ ಇಲ್ಲದೆ ಚಾಕುವಿಂದ ಚುಚ್ಚಿ ಕೊಲ್ಲುವ ಈ ಕಟುಕರ ಸಮಾಜದಲ್ಲಿ ಎಂಥ ಭೀಕರಕ್ಕೂ ಹೆದರದೆ ನನ್ನ ಡ್ಯೂಟಿ ಮಾಡುತ್ತೇನೆ ಅಣ್ಣ, ನನ್ನ ಡ್ಯೂಟಿ ಮಾಡುತ್ತೇನೆ ಅಣ್ಣ. ಅತ್ತಿಗೆ ನನಗೆ ಆಶೀರ್ವಾದ ಮಾಡಿ.
ಎದ್ದೇಳು ಸೋದರ, ಎದ್ದೇಳು. ನನ್ನ ಆಶೀರ್ವಾದಕ್ಕಿಂತ ಈ ನಮ್ಮ ನಾಡಿನ ರೈತರ ಆಶೀರ್ವಾದ ನಿನ್ನ ಮ್ಯಾಲೆ ಯಾವಾಗ ಇದ್ದೇ ಇರ್ತೈತಿಪ್ಪ. ಹೋಗಿ ಬಾ ಅಪ್ಪ, ಹೋಗಿ ಬಾ.
ಹಾ ಮೈದಿನ, ಹೋಗುವಾಗ ಹಾಗೆ ಹೋಗ್ಬೇಡ, ಗ್ರಾಮ ದೇವತೆಯ ದರ್ಶನ ತೆಗೆದುಕೊಂಡು ಹೋಗಪ್ಪ.
ಆಯಿತು ಅತ್ತಿಗೆ, ನಾ ಡ್ಯೂಟಿಗೆ ಹೋಗುವ ಸಂತೋಷದಲ್ಲಿ ಒಂದು ಹಾಡನಾರು ಹಾಡು ಬನ್ನಿ.
ಆಡ.
ಸಂತಸದ ಸಮಯದಲ್ಲಿ, ಸಂಭ್ರಮದ ಗಾಳಿಯಲ್ಲಿ ತೇಲಿ ಬಂದ ಹಾಡು ನಾ ಹಾಡುವೆನು ಕೇಳಿ. ಕೂಡಿ ಬಾಳು ನಂಗೆಂದೆಂದು ಸೇರಿ ದುಡಿಯೋಣ, ಕೂಡಿ ಬಾಳು ನಂಗೆಂದೆಂದು ಸೇರಿ ದುಡಿಯೋಣ, ಎಂದು ನಾವು ಒಂದೊಂದು ಕೂಗಿ ಹೇಳುವ ಸ್ನೇಹ ನಮ್ಮ ಬಲವೆಂದು ಎಲ್ಲ ಹಾಡುವ. ಎಂದು ನಾವು ಒಂದೊಂದು ಕೂಗಿ ಹೇಳುವ ಸ್ನೇಹ ನಮ್ಮ ಬಲವೆಂದು ಎಲ್ಲ ಹಾಡುವ.
ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ.
ರೇಷ್ಮೆಯನ್ನು ಶಾಂತಿಯನ್ನು ನೀಡುವುದಿಲ್ಲ, ದೇಶವನ್ನು ಸುಖವನ್ನು ಕೊಡುವುದಿಲ್ಲ, ವಿರಸ ವಿಷವು ಕೇಳಲ್ಲ.
ಆಹಾ ಆ ರೇಷಮೆಂದು ಶಾಂತಿಯನ್ನು ನೀಡುವುದಿಲ್ಲ, ರೋಷವೆಂದು ನೆಮ್ಮದಿಯನ್ನು ಕೊಡುವುದಿಲ್ಲ, ವಿರಸ ಕಹಿಯು ನಮಗಿಲ್ಲ.
ಆಹಾ. ಓಹೋ. ಪ್ರೇಮದಿ ನೀನು ಎಲ್ಲ ಗೆಲ್ಲುವೆ, ಸರಸದಿ ಹರುಷವ ನೀ ಪಡೆವೆ. ಕೂಡಿ ಬಾಳೋಣ ನನ್ನನ್ನು ಸೇರಿ ದುಡಿಯೋಣ, ಹೋ ಕೂಡಿ ಬಾಳೋಣ ನನ್ನನ್ನು ಸೇರಿ ದುಡಿಯೋಣ. ಲಾ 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 ಲಾ.
ಆಗ್ಲಪ್ಪ, ನೀನು ಹೋಗಿ ಬಾ. ಏನ್ರಿ?
ಆಯ್ತಿ ಪ್ರೇಮ, ನಾನು ಕಬ್ಬಿನ ತೋಟಕ್ಕೆ ಹೋಗುತ್ತೀನಿ ಪ್ರೇಮ. ಆಮೇಲೆ ಊಟ ತೆಗೆದುಕೊಂಡು ಬಾ ಪ್ರೇಮ, ಊಟ ತೆಗೆದುಕೊಂಡು ಬಾ.
ಆಗಲಿ ರೀ, ತೆಗೆದುಕೊಂಡು ಬರ್ತೀನಿ. ಎಲ್ಲಾದ್ರೂ ಹೊರಗೆ ಹೋಗ್ರಿ.